Golden Star Ganesh R G V ವಿವಾದ ಬಗ್ಗೆ ನಮ್ಮ ವಿಚಾರ. ಹೆಚ್ಚಿ ಸಂಸ್ಕಾರಗಳಲ್ಲಿ ಕನ್ನಡಿಗರನ್ನ ಮೊಡತು ಕೆಣಕುವ ಪಾರ್ಶ್ವ ಭಾಷೆಯವರ ಬಗ್ಗೆ ಎಲ್ಲರಿಗೂ ಗೊತ್ತೇ ಇದೆ. ಇತ್ತೀಚೆಗೆ ನಟ ಕಮಲ್ ಹಾಸನ್ ಕನ್ನಡ ಭಾಷೆ ತಮಿಳಿನಿಂದ ಹುಟ್ಟಿತು ಎಂದು ಹೊರಬಿಟ್ರು. ಕನ್ನಡಿಗರಿಗೆ ಅದು ಅಸಮಾಧಾನಕಾರಿ. ಜೊತೆಗೆ ಈ ಹೇಳಿಕೆಗೆ ತಿರುವಾಗಿ ನಾನು ತಪ್ಪೇ ಮಾಡಿಲ್ಲ, ಕ್ಷಮೆ ಕೊಡೋದಿಲ್ಲ ಎಂಬ ಗರ್ವದ ಮಾತು. ಅಂತಹ ವಿವಾದಾತ್ಮಕ ದರ್ಶಕ Ram Gopal Varma ಬಗ್ಗೆ ಹೇಳಿಕೆಗಳಿಂದ ವಿವಾದ ಕನಸು ಮಾಡಿದರು. ಧ್ಯಾನಿಸುವ ಅಂಶ: ಅಮಿತಾಬ್ ಬಚ್ಚನ್ ಅವರ ಸಿನಿಮಾ ರೀಮೇಕ್ ಮಾಡಿ ರಾಜಕುಮಾರ್ ಫೇಮಸ್ ಆಯ್ತಾರೆ ಎನ್ನುವ Ram Gopal Varma ಸಂದರ್ಶನದಿಂದ ಗರಂ ಆಗಿದ್ದಾರೆ ನಟ ಗಣೇಶ್. ನಂತರ ರಿಯಾಕ್ಷನ್, ನಾವು ಬರೀ ನಗಿಸೋಕೆ, ಆದ್ರೆ Dr. Rajkumar ಬಗ್ಗೆ ಕರುಹಾಸಿಲ್ಕೋ ಎಂಬುದನ್ನ ನಮ್ಮ ಗೋಲ್ಡನ್ ಸ್ಟಾರ್ ಸ್ಪಷ್ಟಪಡಿದ್ದಾರೆ. ಆಕಾಶಕ್ಕೆ ಉಗುಳಿದ್ರೆ ತಿಲಕೇಳುವುದು ಎಂಬ ಗಂಭೀರ ಮಾತು. ಆರ್ಜಿವಿ ವಿವಾದ. ಅಮಿತಾಬ್ ಬಚ್ಚನ್ ಅವರ ಸಿನಿಮಾ ರೀಮೇಕ್ ಮಾಡಿ ದಕ್ಷಿಣದ ಅಮೂಲ್ಯ ನಟರು ಹೆಸರಾಗಿದ್ದಾರೆ ಎಂಬ Ram Gopal Varma ಹೇಳಿಕೆಗೆ ಕನ್ನಡ ಬಳಕೆದಾರರು ತೀವ್ರ ವಿರೋಧ ವ್ಯಕ್ತಪಡ್ತಾರೆ. ಮೊದಲು ವಿದ್ಯಾಭ್ಯಾಸ, ಆನೆ ಸಿನಿಮಾ. ಹೀಗೇವೆ ಮೊದಲು ವಿದ್ಯೆ, ನಂತರ ಸಿನಿಮಾ ಎಂದಿದ್ದಾರೆ ಗೋಲ್ಡನ್ ಸ್ಟಾರ್. ತಮ್ಮ ಮಗನ ಸಮೀಸಿನ ಸಿನಿಮಾ ವಿಷಯದಲ್ಲಿ ವಿಹಾನ್ ಸಿನಿಮಾದಲ್ಲಿ ಅಭಿನಯಿಸಲು ಸಂತೋಷ ಎಂದು ಹೇಳಿಕೊಂಡು ತಮ್ಮ ಮಗು ಮಗರ ಗಮನವಲ್ಲದೆ ಮೊದಲು ವಿದ್ಯಾಭ್ಯಾಸಕ್ಕೆ ಪ್ರಾಶಿಕ ಪ್ರಾಮುಖ್ಯ ನೀಡಿದರು.